Hi guys, welcome back my YouTube channel. So ಇವತ್ತು ನಮ್ಮ ಅಕ್ಕನ ಮೆಹಂದಿ.
ಯಾರಕ್ಕ?
ಹಾಂ, ಯಾರಕ್ಕೆಂದರೆ ತೋರಿಸ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ.
ಕೊಡು ಕೊಡು, ನಾ ಮಾಡ್ತೇನೆ.
ಬೇಡ ಬೇಡ, ನೋಡಿ ಇವ ನೋಡಿ ಮೆಹಂದಿಗೆ ಫುಲ್ ರೆಡಿಯಾಗಿ ಬಂದಿದ್ದಾನೆ
ಕೊಡು ಕೊಡು, ನಾ ಮಾಡ್ತೇನೆ.
ಪಾಶಾಗಿ. ನಿಮ್ಮ ಮೈಕ್ ಎಲ್ಲಿ ಉಂಟು?
ವಿಡಿಯೋ ಮಾಡ್ತೇನೆ, ನಾ ವಿಡಿಯೋ ಮಾಡ್ತೇನೆ ಕೊಡು.
ಮೈಕ್ ಮೈಕ್ ತೆಗಿ, ಮೈಕ್ ತೆಗಿ, ಮೈಕ್ ತೆಗಿ.
ನನ್ನ ಹತ್ರ ಇಲ್ಲ, ನಿಂಗೆ ಅದೇ ಕೊಟ್ಟನಲ್ಲ.
ಏ ಹೋಗು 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 ಹೋಗು, ಅಲ್ಲಿ ಹೋಗಿ ಅವ್ರದ್ದು ಮೈಕ್ ಹಿಡ್ಕೊ.
ಹೋಗಿ ಇಟ್ಕೋಬೇಕಾದ್ರೆ ಹಂಗೆ.
ಏ ಫುಲ್ ಮಿಂಚಬೇಕು ಮಾರ್ರೆ ಮೆಹಂದಿಗೆ. ಸೊ ನೋಡಿ ಗೈಸ್, ಇಲ್ಲೇ ಈ ಮನೆಯಲ್ಲಿ ಮೆಹಂದಿ. ಬಾ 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 ಬಾ, ಅಲ್ಲಿ ಬೇಗ ಬೇಗ ಅಲ್ಲಿ ಹೋಗೋಣ, ಅಲ್ಲಿ ಬೇಗ ಬೇಗ.
ಎಲ್ಲಿಗ ಹೋಗಿ?
ಸೊ ಬಲೆ ಬಲೆ ಗೈಸ್. ಸೊ ನೋಡಿ ನೋಡಿ, ಇವ ಮುಂದೆ ಹೋಗ್ತಿದ್ದಾನೆ. ನೋಡಿ ಗೈಸ್, ಇಲ್ಲಿ ಕೋಳಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಕಡೆಯಿಂದ ನೋಡಿದೆ ಸೈಡ್ ಗ್ಯಾಪ್ ಕಂಡಂಗೆ ಕಾಣ್ತದೆ ಕೆಂಬುದ.
ಎಲ್ಲ ಈಚೆ ಕಡೆ ಆಚೆ ಕಡೆನಾ?
ಹಾ ಬರತ್ತಾ?
ಅದು ಸ್ಕ್ರೀನ್ ಬರುತ್ತಲ್ಲ, ಯಾವನ ಮರೆ ಈಚೆ ಕಡೆ ನೀ ಹೇಳ್ತಿರೋದ ಲೆಫ್ಟ್ ಮತ್ತು ರೈಟ್ ಸೈಡ್ ಅಲ್ಲ, ಅದು ಫುಲ್ ಕವರ್ ಆಗತ್ತದು.
ಕವರ್ ಆಗತ್ತಾ?
ಹಾ, ಅದು ಸ್ಕ್ರೀನ್ ಬರ್ತದೆ.
ಅದೇ ಇದಾಗ
ನೀನ್ ಬಂದ್ರು ಹೋದ್ರೆ
ಒಣಗಡೆ ಚೂರು ಇರುತ್ತಲ್ಲ, ಸಾಕಲ್ಲ ಇದು.
ಸಾಕ್ ಸಾಕ್, ಅದೇನ್ ತೊಂದ್ರೆ ಇಲ್ಲ ರೈಡ್.
ಅಲ್ಲ, ಈ ಹಾ ಹಂಗ್ ಮಾಡ್ಬಿಟ್ಟು ಸಾಕು. ಇದು ತೊಳ್ದಾಕ್ ಹಿಂಗೆ.
ಏ ಅದನ್ನ ಕ್ಲೀನ್ ಮಾಡಿ ತೆಗಿಯ.
ಅದು ತೊಳೆದಾಕ್ಬಿಡಿ.
ಹ್ಮ್ ಹಲೋ,
ಸರಿ ಮರ, ಹೋಟ್ಲಲ್ಲಿ ಬಾಗ್ಲಾಕಿ ಬಂದ್ರೆ ನಮ್ಗೆ ತಲೆ ವಿಷಯ ಪಟ್ಟಿ
ಸರಿ, ಆಮೇಲೆ ಮಾಡ್ತೇನೆ.
ಹೋಟ್ಲ್ ಮಾಡುವಂತ್ರೆಲ್ಲ ಮತ್ತೆ ಕೇಂದ್ರ ಸುಬ್ಬಾಯಿ ಗೋಬಿ ತಿಂದು ಸುಮಾರು ದಿನ ಆಯ್ತು ಸುಬ್ಬ, ಒಂದು ಒಳ್ಳೆ ಏಯ್ ಹಾ ತಮಾಷೆ ಅಲ್ಲ, ಗೋಬಿ ತಿಂದು ಸುಮಾರು ದಿನ ಆಯ್ತು ಬವ್ವ.
ಹಲೋ,
ನಾಳೆ ಬರುವ ತಿನ್ಕಪ್ಪ ಒಂದು.
ನಾವು ಅಂಗಡಿನೇ ತೆಗಿಲಿಲ್ಲ.
ಅಲ್ಲ ಪ್ರವೀಣ್ ಆಚಾರಿಗೆ ಹೇಳಲಿಲ್ಲ, ಬಾಡಕ್ ಕೊಯ್ಲಿಲ್ಲ ದೇವ್ರೇ.
ಕಡೆ ಸುಬ್ಬರಲ್ಲ ಸರೆ ಕುಡ್ದು ಕುಡ್ದು ಕಣ ಹಿಂಗೆ ಹತ್ ಕಣ ಕೊನೆಗೆ ಅಂಡಿ ಮೇಲೆ ಹಿಂಗೆ ಬ್ಯಾಕ್ ಮುಖ ಕಡೆಗೆ ಈ ಥರ ಅಣ್ಣ ತೋರ್ಸ ಸ್ವಲ್ಪ
ಸುಬ್ಬೋದ ಆಯ್ತು, ಅವ್ನ ಕತೆ ಮುಗೀತು. ಅವನ ಅಕ್ಷರ ಹುಡ್ಕ ತೋರ್ಸ
ತೋರ್ಸ ಕೇಂತಿಲ್ಲ ಹೇಳ್ರಿ, ಕುಡಿಬೇಡಿ ಅಂದ್ರೆ ಕೇಂತಿಲ್ಲ.
ಲೆಗ್ ಪೀಸ್
ಇಂತ ಕಾಡಲ್ಲಿ ಅಡುಗೆ ಮಾಡ್ತಾರಲ್ಲ ಹಾಗೆ.
ಅಲ್ಲಲ್ಲೇ ಮೀನಿದೆ ನೋಡಿ, ಫಿಶ್ ಮುಚ್ಚಿಟ್ಟಿದ್ದು, ಅದನ್ನೊಂದು ತೋರ್ಸು.
ಯಾವುದು
ಅಲ್ಲಿ ಫಿಶ್ ಮುಚ್ಚಿಟ್ಟಿದ್ದಾರೆ ನೋಡಿ, ಅಲ್ಲಿ ಫಿಶ್ ತೆಗ್ದ್ರ ಮಸಾಲ ಹಾಕಿರ್ತಾರೆ. ಹಂಗೆಲ್ಲ ಇದೇನ ಮರಿ ಎಷ್ಟು ತೊಳೆದ್ರು ಖಾಲಿ ಆಗ್ತಿಲ್ಲಲ್ಲ.
ಕವರ್ ಮಾಡಿ
ಹಾಕೋದ್ ಬಿಟ್ಕೊಂಡ್ ಮಕ್ಳ.
ಕಬಾಬ್ ಮಾಡು, ಕಬಾಬ್ ಕಬಾಬ್.
ನೈಸ್.
ಅಲ್ಲ, ನೆಟ್ ಲಾಸ್ಟ್ ಮಾಡು, ಕೆಲಸ ಫಸ್ಟ್ ಮುಗಿಸ್ಕೊಂಬಲ್ಲ.
ಮತ್ತೆ ಹೊಡಿಕಂತನಲ್ಲ.
ಅದು ಮಾಡುವ, ಅದು ಲಾಸ್ಟ್ ಇದು ಮಾಡುವಲ್ಲ. ಇದು ಅಷ್ಟು ಕೆಲಸ ಮುಗಿಸ್ಕೊಂಡು ಬೇಕಾದ್ರೆ.
ಗೈಸ್, ದನ ದನ.
ಎಷ್ಟು ಗಂಟೆಗೆ ಮೆಹಂದಿ?
ಹಾ, ಒಂದು ಸಾಗ
ಒಂದು ಸಾಕು. ನೀರು ಬರ್ತದೆ.
ಹಾ,
ಚೂರು ಸ್ವಲ್ಪ
ಹಾಗೆಲ್ಲ ಚಿಪ್ಸ್ ಹಾಗದ ಇದಾಗುದಾ?
ನಿಧಾನ ನಿಧಾನ.
ನೀವು ಮರೆ, ನೀವು ಎಲ್ಲರೂ ಕರ್ಕೊಂಡ್ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಾನು
ಈಗ ಈಗ ಅಲ್ಲ.
ವೇಸ್ಟಿಂಗ್ ಮಾಡಿಕ್ಕೆ.
ರಸಿಕ.
ರಸಿಕ ನೋಡೆನ್ನ ಈ ತಳುಕ ಕೈ ಚಳಕ ಮೈ ಪುಳ.
ಹಾ, ಸ್ಟೈಲ್. ಓ ಅಲ್ಲ, ಸೃಜನ ಅಲ್ಲ, ಸೃಜನ ಅಲ್ಲ,
ಕುರ್ಚಿ ಕೊಡು.
ಕುರ್ಚಿ ಬೇಕಾ? ಒಂದು
ಸೃಜನ ಅಲ್ವಾ? ಇಡೀ ಸ್ಲೇಟ್ ಹಿಡಿಕಕ್ಕೆ ಯಾರಿಗೆ?
ಬೇಡ ಬೇಡ ಮಗ, ಒಂದು ಕುರ್ಚಿ ಕೊಡವ್ರಿಗೆ.
ಇವರಿಗೆ
ಅಣ್ಣ ಅಣ್ಣಂಗೆ.
ಎರಡು ಮೂರು ಕುರ್ಚಿ ಇದಾರ. ಇಲ್ಲಿ ಗೈ ಹಣ್ಣು ಸಿಗ್ತಾ ಇದೆ ಗೈಸ್, ಬನ್ನಿ ಬನ್ನಿ. ಇವ ಎಂತ ಸಾವು ವಿಡಿಯೋ ಮಾಡ್ತಾನೆ ಎಂತ ಇವ?
ಹಾಗೆ ಅಲ್ಲ ಮಾರ್ರೆ, ತಿರ್ಗ್ಸು
ಅಲ್ಲಲ್ಲ ಅವ್ರಿಗೆ ಒಂದು ಇನ್ನು ಕೂತ್ಕೊಂತ
ಕ್ಯಾಮ್ರಾ ತಿರ್ಗಿಸ್ಬೇಕಾ? ಎಲ್ಲಿ ಇಡ್ಬೇಕಾ?
ಏ
ಆತ
ಆಗುದಿಲ್ಲ. ಒಂದ್ ಬಕೆಟ್ ಕೊಡು ನಾಗೇಶ್ ಒಂಚೂರು.
ಯಾರು ಬಗ್ಗೆ ನೋಡಿ.
ಮರ
ಅಜ್ಜಿ ಹೋದ್ ಮಾರ ನೀನ್
ಅಜ್ಜಿ ಹೌದು ನಿಂದು.
ಏನಕ್ಕೆ ಬರ್
ಮೇವನ ಮೈ ಮೇಲೆ ಬರ್ತದೆ ಮರ ಅಜ್ಜಿ.
ಕಣ್ಣೆ ತೋರೋದಿಲ್ಲ ಅಂತ
ಅದೇ ಮೈ ಮುಖ ಸುತ್ತ ಹೆಂಗೆ?
ತೋರಿ ಬರ್ತಿಲ್ಲ ಆಯ್ತು.
ತಮ್ಮ ಎಂತ ಫೈನಲ್ ಇಯರ್ ಈಗ
ನಮ್ಗೆ ಫೋನ್ ಮಾಡಿದ ಮಾರ ರಿಟರ್ನ್ ಮಾಡೇ ಇಲ್ಲ ಅವನು.
ಆ ತುಳಸಿ ಕೊಟ್ಟೆ ಲಾಯ್ಕ ಆಯ್ತಾ ನಿಮ್ಮ ಮನೇಲಿ?
ಸಿಂಡಿ ಅವ್ರು ಸುನಿಲ್ ಅಲ್ವಲ್ಲ
ತುಳಸಿ ಕಟ್ಟೆ ಒಳ್ಳೆ
ತುಳಸಿ ಗಟ್ಟಿನೇ ಇಲ್ಲ ಅವ್ರ ಮನೆಗೆ. ಅದು ವಿಷಯ.
ಜಗಡ ನಾಗನ ಮನೆ ಹೋಗಿ ಬಂದೆ ಕಾಣ್ ಅಡಿಕೆ ಕೊಟ್ಟಿ ಬಂದೆ.
ಇಲ್ಲಿಗೆ ಹೋಗಪ್ಪ. ನಾಗ ಪ್ರವೀಣಾಚಾರ್ಯ ನಂಗೆ ಮೀಟ್ ಆಗಿ ಅವ ಮರ ಇವತ್ತು ಅಲ್ಲಿ ಒಂದ್ ಎಂತ ಐತ್ ಗೊತ್ತಾ, ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕೋಯ್ತಾ
ಇವತ್ತು ಈಗ ನಾಳೆಗೆ ಹೇಳಕ್ಕಲ್ಲ, ನಾಳೆಗೆ ಹೇಳ್ತಾ ಕಾಣ್ಬೇಕ್ರಿ. ನಾಳೆ ಒಬ್ರಿಗಾರ ಒಂದು ಏ ನಾಳೆಗೆ ಎಂತ ಅಂತ ಗೊತ್ತಾ, ಏಳಕ್ ಮೆಹಂದಿ
ಹ್ಮ್ ಹೇಳಿಕೆ ಮಾಡ್ತಾನೆ ಆಯ್ತಾ.
ಲೇ ಸುಮ್ಮನೆ ಇರ, ನಿನ್ ತಲೆ ಹಾಳು ಮಾಡ್ಬೇಡ. ಇದು ಮಧು ಅಲ್ಲಿ ಪ್ರಸನ್ನ ಸಿಗ್ದಾಯ್ತು ಮರ್ರೆ.
ಮೆಹಂದಿ ಇಲ್ಲ ನಾಳೆ ಇಲ್ಲ, ಡೈರೆಕ್ಟ್ ಒಂಬತ್ತಕ್ಕೆ ಮದುವೆ.
ಅವನು ನಾನ್ ನೋಡ್ಲಿಲ್ಲ, ಅವನು ನನ್ನ ನೋಡಿದ್ನಂತೆ. ಅರುಣ್ ಹೇಳದ್ದು ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕಿ ನಾನು ಮುಂದ್ ಬಂದೆ. ಅವನು ಮಾತಾಡ್ಸ್ಲಿಲ್ಲ, ನಾನು ಮಾತಾಡ್ಸ್ಲಿಲ್ಲ, ಹಂಗೆ ಬಂದೆ.
ಯಾವ ಅದು? ಏ ಮಧು, ಚೂರು ನೀರನ್ನು ಸ್ವಲ್ಪ ರೈಸ್ ಮಾಡ್ತೀಯಾ?
ಎಂತ ಅಂತ ಮಧು ಹೇಳ ಕೈಲಾದ ಮಧು ಹೇಳಕ್ಕ ಎಂತ ಮಾಡುದ?
ಅಲ್ಲ, ಈ ಇದನ್ನ ಸ್ವಲ್ಪ ಏರ್ ಬಿಟ್ರೆ ನಮ್ಗೆ ಸ್ವಲ್ಪ ಹಿಂಗಿದ್ರೆ ಇದು ಮಾಡೋಕ್ಕಾಗತ್ತಲ್ಲ ಮೇಲೆ.
ಬೇಡ ಬಿಡು, ಮತ್ತೆ ಅಂತ ಹೇಳು.
ಏ ಸ್ವಲ್ಪ ನೀರು
ನಾನಾ
ಅರುಣ್ ಯಾವ ಬೇಡ ಫೋನ್ ಮಾಡುದು.
ನಾಗೇಶ ಮಗ ಒಂಚೂರು ನೀರು.
ಪ್ರಸನ್ನ ಯಾರು ನೋಡು.
ಅರುಣ್ ಬಿ
ಹಾ ಹಲೋ ಹಲೋ, ಯಾಕ ಗೋಡನಿಗೆ ಬಂದು ತಗೊಂಡೋಯ್ತಂತ?
ಪಾಪ ಒಂಚೂರು ಅವ್ರು ವ್ಯಾಯಾಮ.
ಸರಿ ಸರಿ, ಎಷ್ಟು ಎಷ್ಟೊತ್ತಿಗೆ ಬರ್ಬೇಕಂತ ಕಣ?
ಎಷ್ಟು ರೂಪಾಯಿ ಅಂತ ಬಂದು
ಎಷ್ಟೊತ್ತಿಗೆ ಹೊರ ನಡೀತಂತ? ಆಯ್ತಾಯ್ತು, ಗೋಡನ್ ಎಲ್ಲಿರೋದಂತೆ? ಆರೂವರೆ ಒಳಗೆ. ಹಾ ಹೌದಾ, ಸರಿ ಬಿಡು, ಮನೆ ಕಳ್ಸಾಗ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಅದ ನೋಡಿ ಇಲ್ಲಿ ಫೋಟೋಗ್ರಾಫರ್ ಫುಲ್ ಇದೆಲ್ಲ ಮಾಡ್ತಿದ್ದಾರೆ.
ಮುಸ್ತಫಾ.
ಮುಸ್ತಫಾ ಲಾಸ್ಟಿಗೆ ಫೋಟೋ ಕೇಳುವಾಗ ಇದು ಮಾಡುದು.
ನೋಡಿ ಗಾಯ್ಸ್,
ನೋಡಿ ನೋಡಿ ಪಕ್ಕದ ಮನೆಯವ್ರದ್ದು ಫೋಟೋ ತೆಗೆಯುದು.
ಅಲ್ಲಿ ನೋಡಿ ಅಲ್ಲೆಲ್ಲ ಬಂದಿದ್ದಾರೆ ಹುಡುಗಿಯರು.
ನೋಡಿ ಇಲ್ಲಿ ಪಕ್ಕದ ಮನೆ ಪಕ್ಕದ ಮನೆಯವ್ರದ್ದು ಹುಡುಗಿಯರದೆಲ್ಲ ಫೋಟೋ ತೆಗೆಯುದು.
ನೋಡಿ ಹುಡುಗಿಯರು ಬಂದಿದ್ದಾರೆ.
ನಾಚಿಕೆನಿಲ್ಲ. ಅದು ತೆಗಿ ಮಾರ್ರೆ ಫಸ್ಟ್
ನೋಡಿ ಹೊಸ ಕ್ಯಾಮ್ರಾ ತಗೊಂಡ್ ಬಂದಿದ್ದೇನೆ.
ಬಾಡಿಗೆಗೆ.
ಓ ಮೈ ಗಾಡ್, ನಂದು ಮೈಕ್ ಹಾಕೊಳ್ಬೇಕಲ್ಲ. ಬಂತೆ ಗಾಯ್ಸ್, ಬರ್ತೇನೆ ಬರ್ತೇನೆ, ಮೈಕ್ ತರ್ತೇನೆ ನಂದು.
ಝೂಮಾ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಗಾಯ್ಸ್ ನೋಡಿ ನೋಡಿ ನಮ್ಮ ಮನೆ ನೋಡಿ, ಇಲ್ಲಿ ಚೋಟು ಬಂದಿದ್ದಾನೆ. ಸೊ ಚೋಟು, ನೀವು ಯಾರು ನೋಡಿರ್ಲಿಕ್ಕಿಲ್ಲ ನಮ್ಮ ಊರಿದು ಕುಂದಾಪುರದ ಸ್ಟೈಲ್ನ ಒಂದು ಇದು ಏನಂತ ಅರಶಿನ ಶಾಸ್ತ್ರ ಉಂಟು. ಸೊ ಗೈಸ್ ನೋಡಿ, ಅಲ್ಲಿ ಅರಶಿನ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡಿದ್ದಾರೆ.
ಅಲ್ಲಿ ಕಬಾಬ್ ರೆಡಿ ಮಾಡ್ತಿದ್ದಾರೆ ನೋಡಿ.
ಸೊ ಆಲ್ಮೋಸ್ಟ್ ಸೆಟ್ಟಿಂಗ್ ಆಗಿದೆ.
ಕಬಾಬ್ ಅವರೆಲ್ಲ ಹೋಗಿದ್ದಾರೆ.
ಸೊ ಗಾಯ್ಸ್ ಇವನು ನೋಡಿ, ನಾಯಿ ನೋಡಿ ನಮ್ದು ಆಲ್ರೆಡಿ ಅಲ್ಲಿ ಕೂತ್ಕೊಂಡು ಫುಲ್ ಜೋಶಲ್ಲಿದೆ. ಒಳಗೆಲ್ಲ ಒಂದು ತೋರಿಸು, ಒಳಗೆಲ್ಲ ಹೋಗಿ ಮಾವನನ್ನು ಮಾತಾಡಿಸಿ. ಹ್ಮ್ ಬೇಡ.
ಈಗ ಮಾಡಿ, ಈಗ ಮಾಡಿ.
ಕುರ್ಚಿ ಎಲ್ಲ ಮೇಲೆ ಇತ್ತು.
ಕುರ್ಚಿ ತಂದಿಟ್ಟು ತಂದಾಯ್ತು. ಆಗ ನಾ ತಂದಿ, ಅದೀಗ ಸಾಕಂತೆ ಮತ್ತೆ ಮೆಹಂದಿ.
ಅಲ್ಲ ಅಲ್ಲ, ಮೆಹಂದಿಗೆ ತಗೊಬರಲಿಲ್ಲ.
ಗೈಸ್ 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 ಬಂದ್ಬಿಟ್ಟು ಇದು ನಮ್ಮ ಮನೆ ನೋಡಿ ನೋಡಿ, ದೇವ್ರ ದೇವಸ್ಥಾನ ಹೇಗಿದೆ. ಡಾಕ್ಟರ್ ಬನ್ನಿ ಬನ್ನಿ, ಅಲ್ಲಿ ಹೋಗುವ ಅಕ್ಕನ ನೋಡುವ. ಬನ್ನಿ ಗಾಯ್ಸ್.
ಸಾಕು, ಎಷ್ಟು ಸಾಕು ಇಲ್ಲಿ.
ಚೋರಿ ಹಿಂದೆ ಹೊಂಟು ಬಿಟ್ಟ ಲೆಫ್ಟ್ ಟು ರೈಟು ಚಾರಿ.
ಇವನಿಗೆ ಲವ್ ಉಂಟು ಗಾಯ್ಸ್, ನೋಡಿ ಲವರ್ ಬಾಯ್. ಇವನಿಗೆ ಸಹ ಲವ್ ಉಂಟು. ಲವರ್ ಬಾಯ್. ತೆಗಿದ್ಯಾ ಫೋಟೋ? ಇಲ್ಲ ಅಲ್ಲ, ಅದು ಕವರ್ ಹಾಕಿದ್ಯಾ? ನನ್ನ ಹತ್ರ ಇಲ್ಲ. ಒಂದ್ ನಿಮಿಷ.
ಏಳುವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ? ಹಾಳು ಎಣ್ಣೆ ಚಟ ಬಿಡಬೇಕು, ಕಮ್ಮಿ ಕುಡಿಯೋಣ. ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು, ಬನ್ನಿ ಎಣ್ಣೆ ಬಿಡೋಣ. ನಾಳೆಯಿಂದ ನಾವು ಬಾಟ್ಲಾಣೆ ಕುಡಿಯೋದಿಲ್ಲ, ಇಂದು ಫುಲ್ಲು ಕುಡಿಯೋಣ. ಫ್ರೆಂಡ್ಸ್ ಎಲ್ಲ ಕೈ ಹಾಕಿ ಜೋಡಿಸ್ರೋ ಟೇಬಲ್, ಓಪನ್ the bottle, ಟಲ್ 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 ಟಲ್, ಓಪನ್ the bottle.
ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಅಸ್ತು ಅಂದ್ರು, ಸುಸ್ತುವಾಗಿ ಕುಸ್ತು ಬಿದ್ದೆ. ಮಸ್ತು ಮಸ್ತು ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಅಸ್ತು ಅಂದ್ರು, ಸುಸ್ತುವಾಗಿ ಕುಸ್ತು ಬಿದ್ದೆ.
உன்னோட ஊருக்கு தான் உப்பு மூட்டை ஏறுகிறேன், உன்னோட கண்ணபதி கண்ணாமூச்சி ஆடவரே. இந்த நட போதுமா? இன்னும் கொஞ்சம் வேணுமா? இந்த நட போதுமா?
ಅರಳಿದ ಹೂಗಳ ನೋಡದೆ ಹೋದರು ಆ ನಗೆ ನರಿವೆ, ಹರಿಯುವ ನದಿಗಳ ಕಾಣದೆ ಹೋದರು ಸ್ಪರ್ಶದಿನ ತಿಳಿವೆ. ಕುಕ್ಕು ಕೂಗುವ ಕೋಗಿಲೆ ಗುಂಪಿನ ಇಂಪಲಿನ ನಿರುವೆ, ಕಲ್ಪನೆ ಲೋಕದ ಬೆನ್ನನ್ನು ಏರಿ ರೆಕ್ಕೆಯನ್ನ ಪಡೆವೆ. ನೋವಿಲ್ಲ ನಿಮ್ಮನ್ನು ನಾ ನೋಡದೆ ಹೋದರು, ನೀವು ನನ್ನ ನೋಡಿದರೆ ಸಾಕಲ್ವೇ ಅದು. ನಿಮ್ಮ ಮುಂದೆ ಗಾಯಕನ ಹೋ, ನಾ ಕಾಣೋ ಲೋಕವನ್ನು ಕಾಣೋರು ಯಾರು? ನಾ ಕಾಣೋ ಲೋಕವನ್ನು ಕಾಣೋರು ಯಾರು?
ಮುತ್ತಣ್ಣ ಪೀಟಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಪೀಟಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ, ನನ್ನ ತಂಗಿಯ ಮದುವೆ, ನನ್ನ ತಂಗಿಯ ಮದುವೆ, ಜೋರು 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 ಭಲೆ ಜೋರು ಜೋರು ಜೋರು.